ಇದ್ದೀನಿ. ನಮ್ಮ ಶೆಫ್ ಚಿದಂಬರ ಚಿತ್ರ ಬಿಡುಗಡೆ ಆಗಿರೋ ಸಂದರ್ಭದಲ್ಲಿ ನಾನು ಪ್ರಚಾರಕ್ಕೋಸ್ಕರ ಮಾಧ್ಯಮದ ಮಿತ್ರರ ಜೊತೆಯಲ್ಲಿ ಮಾತಾಡೋದಕ್ಕೋಸ್ಕರ, ಚರ್ಚೆ ಮಾಡೋದಕ್ಕೋಸ್ಕರ ಬಂದೆ. ಆದರೆ ಬರುವಾಗ ನಾನು ತುಂಗಾ ನದಿ ನೋಡಿದೆ. ಬಹಳ ಬೇಜಾರಾಯಿತು ನನಗೆ. ತುಂಗಾ ನದಿ ಅಂದ ತಕ್ಷಣ ನಾವು ಪೂಜಿಸ್ತೀವಿ, ನಾಮಸ್ಮರಣೆ ಮಾಡ್ತೀವಿ. ಆದರೆ ಇವತ್ತು ಇಲ್ಲಿ ಬಂದು ವಸ್ತುಸ್ಥಿತಿ ನೋಡಿದಾಗ ತುಂಬಾ ತುಂಬಾ ಬೇಜಾರಾಯಿತು, ಸಂಕಟ ಆಯಿತು. ಮಾಲಿನ್ಯದ ನೀರು ಇಲ್ಲಿ ಹರಡ್ಕೊಂಡು ಒಳಗಡೆ ಬರ್ತಾ ಇದೆ, ನದಿ ಒಳಗಡೆ ಹೋಗ್ತಾ ಇದೆ. ಇದೇ ನೀರು ಹರಿಹರಕ್ಕೆ ಹೋಗುತ್ತೆ, ಹೊಸಪೇಟೆಗೆ ಹೋಗುತ್ತೆ, ಮಂತ್ರಾಲಯಕ್ಕೆ ಹೋಗುತ್ತೆ. ಮಂತ್ರಾಲಯಕ್ಕೆ ನಾವು ದೇವಸ್ಥಾನಕ್ಕೆ ಹೋದಾಗ ನಾವು ಯಾವ ನೀರನ್ನ ನಮಸ್ಕಾರ ಮಾಡಿಬಿಟ್ಟು ನಾವು ಅದನ್ನ ಸೇವಿಸ್ತೀವೋ ಬಳಸ್ತೀವೋ, ಇದೇ ಆ ನೀರು. ಇದು ನೋಡಿ ಕೇಳಿ ಬಹಳ ಬೇಜಾರಾಯಿತು. ಜೊತೆಗೆ ಇಲ್ಲೂ ಕೂಡ ತಾವು ನೋಡಿದ್ರೆ, ಗಮನಿಸಿದ್ರೆ ತುಂಬಾ ಅಸ್ವಚ್ಛವಾಗಿದೆ. ಮಳೆ ನೀರು ಏನಾದ್ರೂ ಬಂತು ಅಂತ ಹೇಳಿದ್ರೆ ಇದು ಇದರ ಒಳಗಡೆ ಹೋಗೋದಕ್ಕೆ ಅದಕ್ಕೆ ಅವಕಾಶನೇ ಇಲ್ಲ. ಅಷ್ಟೊಂದು ಇಲ್ಲಿ ಗಿಡಗಳು ಬೆಳೆದಿದ್ದಾವೆ. ಏನಾಗುತ್ತೆ ಆ ತರ ಆದಾಗ, ಮಳೆ ನೀರು ಜಾಸ್ತಿ ಆದಾಗ ಏನಾಗುತ್ತೆ, ನದಿ ನೀರು ಹರಡಿಕೊಂಡು ಊರು ಒಳಗಡೆ ಬರುತ್ತೆ, ಹತ್ತಾರು ಸಮಸ್ಯೆಗಳು ಉಂಟಾಗ್ತವೆ. ಹಾಗಾಗಿ ಈ ನಿಟ್ಟಲ್ಲಿ ನಾವು ಯೋಚನೆ ಮಾಡಬೇಕು. ಜೊತೆಗೆ ಇಲ್ಲಿ ಒಂದು ಗೋಡೆ ಕಟ್ಟಿದ್ದಾರೆ. ಇದು ಗೋಡೆ 103 ಕೋಟಿ ವೆಚ್ಚದಲ್ಲಿ ಇದು ಗೋಡೆ ಕಟ್ಟಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಅಷ್ಟೊಂದು ಖರ್ಚು ಆಗಿರೋದು ಇದು ಸಮಂಜಸನ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಜೊತೆಗೆ ಮೆಟ್ಲು ಕೂಡ ನಾವು ಇಲ್ಲಿ ನೋಡಿದ್ರೆ ತುಂಬಾ ಕಮ್ಮಿ ಪ್ರಮಾಣದಲ್ಲಿ ಇಲ್ಲಿ ಮೆಟ್ಲುಗಳಿದ್ದಾವೆ. ಸ್ಥಳೀಯರಲ್ಲಿ ಕೇಳಿದಾಗ ಅವರ ಸಲಹೆ ಪ್ರಕಾರ ಇಲ್ಲಿ ಆ ಒಂದು ಗೋಡೆ ಉದ್ದಕ್ಕೂ ಮೆಟ್ಲುಗಳು ಇದ್ದಿದ್ದಿದ್ರೆ, ವಾರಣಾಸಿಯಲ್ಲಿ ನಾವು ನೋಡ್ತೀವಿ, ಘಾಟ್ಗಳಲ್ಲಿ ಅಲ್ಲಿ ನೋಡ್ತೀವಿ, ಆ ತರ ಇದ್ದಿದ್ದಿದ್ರೆ ಮಕ್ಕಳು ಎಲ್ಲ ಜನ ಬಂದು ಅದರ ಮೇಲೆ ಕೂತ್ಕೊಂಡು ನದಿಯನ್ನ ನೋಡಿ ಸಂತೋಷ ಪಡೋದಕ್ಕೆ ಅವಕಾಶ ಸಿಕ್ತಿರೋದು. ಆದ್ರೆ ಇಲ್ಲಿ ಮೆಟ್ಲುಗಳು ಜಾಸ್ತಿ ಇಲ್ಲ. ಒಂದು ಅದು ಕೂಡ, ಅವು ಕೂಡ ನೋಡಿದ್ರೆ ಅದರ ದುಸ್ಥಿತಿ ಇದೆ, ಅಸ್ವಚ್ಛವಾಗಿದೆ. ಜೊತೆಗೆ ಈ ಒಂದು ಉದ್ದವಾದ, ಇಷ್ಟೊಂದು ಉದ್ದವಾದ ಗೋಡೆ ಏನಿದೆ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ, ಅದು ತುಂಬಾ ಅಪಾಯಕಾರಿ. ಮೇಲ್ಗಡೆಯಿಂದ ಯಾರಾದ್ರೂ ಬಿದ್ದರೆ ಏನ್ ಗತಿ, ಅದು ಕೂಡ ಒಂದು ದೊಡ್ಡ ಸಮಸ್ಯೆ. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಈ ತುಂಗಾ ನದಿ ನಮ್ಮ ನದಿ, ತಾಯಿ ಸಮಾನ ನದಿ. ಅದರ ಜೊತೆಗೆ ಈ ಒಂದು ಗೋಡೆ ಕಟ್ಟಿರೋದು.